ಈಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ತೂಗುದೀಪ ಗ್ರೂಪ್ಸ್ ಮಹಿಳಾ ಅಭಿಮಾನಿಗಳು ತಾವು ದುಡ್ದಂತಹ ಸ್ವಂತ ಹಣನ ಎಲ್ಲರೂ ಕೂಡ ಕೂಡ ಹಾಕ್ಬಿಟ್ಟು ದರ್ಶನ್ ಅವರು ಆದಷ್ಟು ಬೇಗ ರಿಲೀಸ್ ಆಗಲಿ ಮತ್ತು ಡೆವಿಲ್ ಮೂವಿ ಸಕ್ಸಸ್ ಆಗಲಿ ಅಂತ ಬೆಂಗಳೂರಿನ ಬನ್ನಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಒಂದು ಅದ್ದೂರಿಯಾಗಿ ತುಂಬ ಭಕ್ತಿಯಿಂದ ಒಂದು ಹೋಮ ಹವನಗಳನ್ನು ಕೂಡ ಮಾಡಿಸಿದ್ದಾರೆ. ಅದಾದಮೇಲೆ ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಹೇಗೆ ಅಭಿಮಾನಿಗಳು ಎಲ್ಲ ಒಗ್ಗಟ್ಟಾಗಿ ಸೇರಿಕೊಂಡು ಪೂಜೆ ಮಾಡಿಸಿ ಬಂದವರಿಗೆ ಅನ್ನದಾನವನ್ನು ಮಾಡ್ತಾ ಇರುವಂತಹದ್ದು. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಹೊಟ್ಟೇಗೌಡನ ದೊಡ್ಡಿಯಲ್ಲಿರುವಂತಹ ಅಂಬಿ ಅಭಿ ಟೀಮ್ ವತಿಯಿಂದ ಡೆವಿಲ್ನ ಯಾವ ರೀತಿ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ.
ಆರಾಧ್ಯ ದೈವ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಶ್ ಅಪ್ಪಾಜಿ ಅವರ ಹಿರಿಯ ಮಗ ಡಿ ಬಾಸ್ ದರ್ಶನ್ ಅವರು ಡೆವಿಲ್ ಚಿತ್ರವು ಇದೇ ತಿಂಗಳು ಹನ್ನೊಂದನೇ ತಾರೀಕು ವಿಶ್ವದಾದ್ಯಂತ ಬಹಳ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಆ ಬಿಡುಗಡೆ ಯಶಸ್ವಿಯಾಗಿ ಎಲ್ಲಾ ಅಭಿಮಾನಿಗಳು, ಬರೀ ಅಂಬರೀಶ್ ಅಪ್ಪಾಜಿ ಅಭಿಮಾನಿಗಳಾಗ್ಲಿ ಡಿ ಬಾಸ್ ಅಭಿಮಾನಿ ಅಷ್ಟೇ ಅಲ್ಲ, ಕನ್ನಡದ ಎಲ್ಲಾ ಚಲನಚಿತ್ರದ ಪ್ರಿಯರು ನೋಡಿ ಡಿ ಬಾಸ್ ಅವರ ಈ ಚಿತ್ರವನ್ನು ಯಶಸ್ವಿಗೊಳಿಸಿ ಮತ್ತು ಅವರು ಆದಷ್ಟು ಬೇಗ ಹೊರಗಡೆ ಬಂದು ಎಲ್ಲಾ ಅಭಿಮಾನಿಗಳ ಜೊತೆ ಬೆರೆತು ಇನ್ನೂ ಅನೇಕ ಚಿತ್ರಗಳನ್ನು ಮಾಡಲಿ ಹಾಗೂ ಅವ್ರಿಗೆ ಅವ್ರಿಗೆ ಅಂಟಿರುವ ಎಲ್ಲ ಕಳಂಕಗಳು ತೊಳೆದು ಒಳ್ಳೇದಾಗ್ಲಿ ಅಂತೇಳಿ ಈ ದಿನ ದೇವ್ರಿಗೆ ಪೂಜೆ ಮಾಡಿ ಹಾಗೂ ಅವರು ದೇವರು ಅಂತ ಪೂಜೆ ಮಾಡೋ, ನಾವು ದೇವರು ಅಂತ ಪೂಜೆ ಮಾಡೋ ಅಂಬರೀಶ್ ಅಪ್ಪಾಜಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಮ್ಮ ಹೊಟ್ಟೆಗೌಡನ ದೊಡ್ಡಿ ಅಂಬರೀಶ್ ಅಭಿಮಾನಿಗಳು ಬಳಗದವರಿಂದ ಅವರ ಚಿತ್ರಕ್ಕೆ ಶುಭಾಶಯನ ಕೋರ್ತಾ ಇದೀವಿ. ಇದನ್ನ ನಾವಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಎಲ್ಲ ಅಂಬರೀಶ್ ಅಭಿಮಾನಿಗಳು ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಯಾಕಂದ್ರೆ ಅವರು ನಮ್ಮ ಹಿರಿಯ ಮಗ, ನಮ್ಮ ಅಭಿಷೇಕ್ ಬಾಸ್ ನಮ್ಗೆ ಎಷ್ಟೋ ಅಷ್ಟೇ ನಮ್ಮ ಅಂಬರೀಶ್ ಅಪ್ಪಾಜಿ ಮ- ದತ್ತುಪುತ್ರ ಮತ್ತೆ ಹಿರಿಯ ಮಗ ಆದಂತ ಡಿ ಬಾಸ್ ನಮ್ಗೆ ಅಷ್ಟೇ. ಹಾಗಾಗಿ ಅವರು ನಮ್ಮ ಅಂಬರೀಶ್ ಅಪ್ಪಾಜಿ ಕುಟುಂಬದ ಒಬ್ಬರು ವ್ಯಕ್ತಿಯಾಗಿರೋದ್ರಿಂದ ಅವ್ರಿಗೆ ಸದಾ ನಮ್ಮ ಬೆಂಬಲ ಇರುತ್ತೆ. ಜೈ ಅಂಬರೀಶ್ ಅಪ್ಪಾಜಿ, ಜೈ ಡಿ ಬಾಸ್!
ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ದತ್ತುಪುತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣವರು ಅಭಿನಯಿಸಿರುವ ಡೆವಿಲ್ ಚಿತ್ರವು ಯಶಸ್ವಿಯಾಗಲಿ ಎಂದು ಶುಭ ಕೋರುತ್ತಿರುವ ಅಂಬರೀಷ್ ಅಣ್ಣನ ಅಭಿಮಾನಿಗಳು. ಅಂಬರೀಷ್ ಅಣ್ಣನಿಗೆ.
ಈ ಅಭಿಮಾನಿಗಳ ಪ್ರೀತಿ ಅಭಿಮಾನ ನಿಮಗೂ ಕೂಡ ಖುಷಿ ಕೊಟ್ಟಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.